ನಾವು ಪೂರ್ವಭಾವಿ ಸಭೆ ದಿವಸನೇ ನಾವು ಹದಿನಾಲ್ಕನೇ ತಾರೀಕಂತ ನಾವು ನಿಗದಿ ಮಾಡಿದ್ವಿ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಕಪ್ಪಲಮಡುಗು ಪಂಚಾಯತು, ಅಮಡಿಗಲ್ ಪಂಚಾಯತು, ಆಲಂಗೂರು ಪಂಚಾಯತಿ ಅಂತ ಹಾಕಿಸ್ಬಿಡ್ತಕ್ಕಂಥ ನಮ್ಮ ಅಕ್ಕ ತಂಗಿಯರೇ, ನಮ್ಮ ಅಣ್ಣ ತಮ್ಮಂದಿರೇ, ಇವತ್ತು ನಮ್ಮ ಆದಿನಾರಾಯಣ, ಶ್ರೀಮತಿ ಆದಿನಾರಾಯಣ ಅವರ ಮಿಸ್ಸಸ್ಸು ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ. ಅವರು ಈ ಈ ಜಾಗ ಅಂತ ತವರು ಮನೆ ರೀತಿಯಲ್ಲಿ, ಈ ತವರು ಮನೆಗೆ ನಮ್ಮ ಈ ಮೂರು ಪಂಚಾಯತಿ ಹೆಣ್ಮಕ್ಳನ್ನ ಕರೆಸಿ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಮಾಡಿ ಅವರಿಗೆಲ್ಲ ಆಶೀರ್ವಾದ, ಅವರ ಆಶೀರ್ವಾದ ಪಡಿಬೇಕು ಅಂತ ಬಂದಿದ್ದಾರೆ. ದಯವಿಟ್ಟು ಆ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿರುವುದಕ್ಕೆ ಬಹಳ ಸಂತೋಷವಾಗಿದೆ. ಸ್ವಲ್ಪ ತಡವಾಗಿದೆ. ಈ ಕಾರ್ಯಕ್ರಮಕ್ಕೆ ಕೊತ್ತೂರು ಮಂಜು ಬರಬೇಕಾಗಿತ್ತು, ಅನಿಲ್ ಕುಮಾರ್ ಬರಬೇಕಾಗಿತ್ತು. ಅವರಿಗೆ ತುರ್ತು ಸಿ ಎಂ ಸಭೆ ಮೀಟಿಂಗ್ ಇರುವುದರಿಂದ ಬರುವುದು ಲೇಟು ಅಂತ ಹೇಳಿ ನೀವು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ನಮ್ಮ ಅಕ್ಕ ತಂಗಿಯರನ್ನ ಅವರಿಗೆಲ್ಲ ಅರಿಶಿನ, ಕುಂಕುಮ, ಬಳೆ, ಸೀರೆ ಕೊಟ್ಟು ನೀವು ಸಂತೋಷಪಡಿಸಿ ಕಳಿಸ್ಬೇಕನ್ನೋ ದೃಷ್ಟಿಯಿಂದ ನಮ್ಗೆ ಈಗ ಮೆಸೇಜ್ ಬಂತು. ಅದೇ ರೀತಿಯಲ್ಲಿ ಈಗ ಆ- ಅದು ಅಷ್ಟು ಬೇಗನೆ ನಾವು ಎಲ್ರಿಗೂ ನಿಮ್ಗೆ ಇದು ಮಾಡೋದಕ್ಕೆ ಅವರ ಆಶೀರ್ವಾದ ನಿಮಗಿರ್ಲಿ, ನಿಮ್ಮ ಆಶೀರ್ವಾದ ಅವ್ರಿಗಿರ್ಲಿ ಅಂತ ಇವತ್ತಿನ ಕಾರ್ಯಕ್ರಮ ನಮ್ಮ ತವರು ಮನೆಗೆ, ಯಾಕಂದ್ರೆ ಗಂಡನ ಮನೆಯಿಂದ ತವರು ಮನೆಗೆ ಬರುವಾಗ ಎಷ್ಟು ಬೇಗ ನೀವು ಬಂದಿದ್ದೀರಿ ಅಂದ್ರೆ ಇವತ್ತು ಬಹಳ ಖುಷಿಯಾಗಿದೆ. ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಮೂರು ಪಂಚಾಯತಿಯಿಂದ ಇಡೀ ತಾಲೂಕು ಒಂದೇ ದಿವಸ ಇಟ್ಕೊಂಡಿದ್ರೆ ನ- ನಮ್ಮ ಆದಿನಾರಾಯಣವರು ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರನೇ ಅವರು ಹಂತ ಹಂತವಾಗಿ ಈಗ ಆಲ್ರೆಡಿ ಎರಡು ಎರಡು ಪ್ರೋಗ್ರಾಮ್ ಅನ್ನು ಮುಗಿಸಿದ್ದಾರೆ, ಹೆಬ್ಬಳ್ಳಿ, ತಾಯಲೂರು. ಈಗ ನಮ್ಮ ಕಪ್ಪಲ್ ಮಡುಗು, ಅಂಬಳಿಕಲ್ಲು, ಆಲಂಗೂರನ್ನು ಇವತ್ತು ಮುಗಿಯುತ್ತೆ. ನೆಕ್ಸ್ಟ್ ಇನ್ನ ಎರಡು ಮೂರು ಪ್ರೋಗ್ರಾಮ್ಗಳಿದೆ. ಇದೇ ತರ ಯಶಸ್ವಿ ಆಗ್ಲಿ ಅಂತ ಹೇಳಿ ಈ ಕಾರ್ಯಕ್ರಮ ಬಹಳ ಒಳ್ಳೆ ಅದ್ದೂರಿಯಾಗಿ ನಡೀ ನಡೀತಾ ಇದೆ ಅಂತೇಳಿ, ನಿಮ್ಮ ಆಶೀರ್ವಾದ ಆದಿನಾರಾಯಣಕ್ಕೆ ಇರಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಆದಿನಾರಾಯಣ.
ಇವೆಲ್ಲ.